ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು Sunday ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಿಗ್ಗೆ ಸ್ನಾನ, ಪೂಜೆ, ತಿಂಡಿ ಎಲ್ಲ ಮುಗಿಸಿ ಎಲ್ಲರದ್ದು ತಿಂಡಿನೂ ಆಯಿತು. ಈಗ ಟೈಮ್ ಬಂದು 12 ಗಂಟೆ. ನಮ್ಮ ಫ್ರೆಂಡ್ ಮನೇಲಿ ಫಂಕ್ಷನ್ ಇದೆ, ಹೊರಟಿದ್ದೀನಿ. ಇಲ್ಲಿ ಏನು ನಡೆಯುತ್ತೆ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ.
ಎಲ್ಲಿಗೆ ಹೋಗಕ ಪ್ಲೇಸ್ಗೆ? ಜಗಳೂರಾಗ ಐದು ಬೇಕಾದ್ರೆ ಬರ್ತತ್ತನ.
ಅವ್ರು ಚೇಂಜ್ ಆಫ್ ಸೈಟ್ ಬೇರೆ ಕಡೆ ಹೇಳಿದ್ರು, ಊರಲ್ಲಿ ಹೇಳಿದ್ರು ಅವರು, ಇದು ಬೇಡ.
ನಮ್ಮ ಮನೆಯವ್ರು ಏನೋ ಸ್ಟೋರಿ ಹೇಳ್ತಾ ಕೂತಿದ್ರು, ಅವರೆಲ್ಲ ಕೇಳ್ತಾ ಇದ್ರು. ನಾನು ಕುತ್ಕೊಂಡು ಸುಮ್ಮನೆ ವೀಡಿಯೋ ಮಾಡ್ತಾ ಇದ್ದೆ. ಎಲ್ಲ ಇವ್ರು ನನ್ನ ಹಸ್ಬೆಂಡು, ಇವಳು ನನ್ನ ಫ್ರೆಂಡು. ಎದುರುಗಡೆ ಇದ್ರಲ್ಲ ಅದು ಅವಳ ಹಸ್ಬೆಂಡು. ಅವರೊಬ್ರು ಅಕ್ಕ ಬಂದ್ರಲ್ಲ, ಅವಳ ಅಣ್ಣನ ತಂಗಿ. ಇವಳು ನನ್ನ ಫ್ರೆಂಡ್ ಇನ್ನೊಬ್ಳು ವಸುಧಾ ಅಂತ, ಅವಳ ಮಗ. ಅವಳ ಜೊತೆ ಒಂದು ಸ್ವಲ್ಪ ಆಟ ಆಡಿದ್ವಿ. ಅವನು ಅದು ಇದು ರೇಗಿಸ್ತಾ ಇದ್ದೆ ಅವನಿಗೊಂದು ಸ್ವಲ್ಪ. ಆಮೇಲೆ ಪೂಜೆ ಎಲ್ಲ ರೆಡಿ ಮಾಡಿದ್ರು, ಪೂಜೆ ಮಾಡಿದ್ವಿ ಎಲ್ಲರೂ ಸೇರಿಕೊಂಡು. ಪೂಜೆ ಎಲ್ಲ ಮುಗಿದ್ಮೇಲೆ ನನಗೂ ಉಡಿ ತುಂಬಿದ್ಲವಳು. ಉಡಿ ತುಂಬಿದ್ದೆಲ್ಲ ಮುಗಿದ್ಮೇಲೆ ನಾನು ನನ್ನ ಹಸ್ಬೆಂಡು ಊಟ ಮಾಡಿಕೊಂಡು ಹಾಗೆ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಮಕ್ಕಳು ಮಮ್ಮಿ ಹೊಟ್ಟೆ ಹಸಿತಾ ಇದೆ, ಏನಾದರೂ ಮಾಡಿಕೊಡು ಅಂತ ಹೇಳಿದ್ರು. ಸ್ವಲ್ಪ ಫ್ರೆಂಚ್ ಫ್ರೈಸ್ ಮಾಡಿಕೊಟ್ಟೆ. ನಾನು ಮಲ್ಕೊಂಡಿದ್ಮೇಲೆ ತಿಂದರು. ಈಗ ರಾತ್ರಿಗೆ ಅಡುಗೆ ಮಾಡ್ತಾಯಿದ್ದೀನಿ. ರಾತ್ರಿ ಅಡುಗೆಗೆ ಅನ್ನಕ್ಕಿಟ್ಟಿದ್ದೀನಿ, ಅದ್ರ ಜೊತೆ ಸಾಂಬಾರು ಏನು ಮಾಡಬೇಕು ಅಂತ ನೋಡಬೇಕು. ಸಾಂಬಾರು ಮಾಡಿ ಕೊಡೋದು ಅಥವಾ ಏನಾದ್ರು ಮಕ್ಳಿಗೆ ಏನಾದ್ರು ಬೇಕಾ ಅಂತ ನೋಡೋದಾ ನೋಡಬೇಕು. ಅವ್ರು ಏನು ಕೇಳ್ತಾರೋ ಅದು ಮಾಡಿಕೊಡ್ಬೇಕು. ನೆಕ್ಸ್ಟು ನಾಳೆಯಿಂದ ವ್ಲಾಗ್ಸ್ ಕಂಟಿನ್ಯೂ ಮಾಡ್ತೀನಿ. ನನ್ನ ವೀಡಿಯೋನ ಲೈಕ್ಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅಂದರೆ ನಾನು ಯಾವ ಹೊಸ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರ್ತಿರತ್ತೆ. ನನಗೆ ಸಪೋರ್ಟ್ ಮಾಡಿ. ಏನೋ ಹೊಸ ಪ್ರಯತ್ನ ಮಾಡ್ತಾಯಿದ್ದೀನಿ. ನಿಮ್ಮ ಪ್ರೀತಿ ವಿಶ್ವಾಸದಿಂದ ನನ್ನನ್ನು ಬೆಳೆಸ್ರಿ ಪ್ಲೀಸ್. Thank you, bye.